ನಾವು ಮುಷ್ಕರವನ್ನು ಮುಂದೂಡಿದ್ದೀವಿ. ಮತ್ತು ಎಲ್ಲ ಕೆಲಸಗಾರರಿಗೂ ಮುಷ್ಕರಕ್ಕೆ ಮುಷ್ಕರ ಮಾಡಿದ್ದಕ್ಕೆ thanks ಹೇಳಿ ಡ್ಯೂಟಿಗೆ ಹಾಜರಾಗಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ನೆಕ್ಸ್ಟು ಹೈಕೋರ್ಟ್ ಹಿಯರಿಂಗ್ ಆಗುತ್ತೆ. ನಾವು ಕೇಸಲ್ಲಿ ಪೂರ್ಣವಾಗಿ ಭಾಗವಹಿ ಭಾಗವಹಿಸಿ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡೋಕೆ ಕೊಡಿ ಅಂತ ಕೋರ್ಟನ್ನು ನಾವು ಕೇಳ್ತೀವಿ. ನಮ್ಮ ಜೊತೆ ಮಾತುಕತೆ ಮಾಡಿ ಸೆಟ್ಲ್ ಮಾಡಿ ಅಂತ. ಇನ್ the mean time ನಾನು ಸರ್ಕಾರಕ್ಕೆ ಕೇಳೋದು, ನೀವೇ ಶುರು ಮಾಡಿದ್ದು ವೆಯ್ಟ್ ಮಾಡಬೇಡಿ, ಮಾತುಕತೆ ಮೂಲಕ ಬಗೆಹರಿಸಿ. ಯಾಕೆಂದರೆ ಸಮಸ್ಯೆ ಸ್ಟ್ರೈಕ್ ಮುಂದೂಡಿರ್ಬೋದು, ಬಟ್ ಸಮಸ್ಯೆ ಬಗೆಹರಿಲ್ಲದಿದ್ದರೆ ಆ ಒಂದು ಆಕ್ರೋಶ ವರ್ಕರ್ಸ್ ಮನಸ್ಸಲ್ಲಿರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ವಾತಾವರಣ ಕೂಲ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್ಕಾರ.
ಸರ್, ಈಗ
ಸರ್, ಈಗ ಮುಂದೂಡಿ
ಸರ್, ಇವಾಗ ನಿನ್ನೆ
ಯಾವಾಗಿನಿಂದ ನಿಮ್ಮ ನೌಕರರು ಯಾವಾಗಿನಿಂದ ನಿಮ್ಮ ನೌಕರರು ಈಗ ಡ್ಯೂಟಿಗೆ ಹೋಗ್ತಾರೆ ಅಂದ್ರೆ ಈಗಿನಿಂದನಾ,
ಮುಂದೂಡಿಕೆ ಅಂದ್ರೆ ಎಷ್ಟು
ಈಗ ಇವಾಗಿನಿಂದಲೇ ಹೇಳಿದ್ದೀವಿ,
ನಾಳೆಯಿಂದನಾ, ಮಧ್ಯರಾತ್ರಿಯಿಂದನಾ?
ಈ ಕ್ಷಣದಿಂದ
ಈಗ ಸಾಧ್ಯವಾದರೆ ಈಗಲೇ ಕ್ಷಣದಲ್ಲಿ, ಯಾಕೆಂದರೆ ಡಿಪೋ ಸುತ್ತಮುತ್ತಲೇ ಇರ್ತಾರೆ, ಆದ್ದರಿಂದ ಸಾಧ್ಯವಾದ ತಕ್ಷಣ ಹೋಗ್ಬಿಡಿ.
ಈ ಕ್ಷಣದಿಂದನೇ ಹೋಗ್ತಾರೆ.
ಸರ್?
ಸರ್ ನಿನ್ನೆ ಹೈಕೋರ್ಟ್ ಕೂಡ ಅವರು ನೋಟಿಸ್ ಕೊಟ್ಟಾಗ ಇದು ನಿಮ್ದು ಕಮ್ಮಿ ಬಂದಾಗ ಅದ್ರಲ್ಲಿ ಹೇಳಿದಂತೆ ಇವತ್ತು ಹೈಕೋರ್ಟ್ ಕೂಡ ಗರಂ ಆಗಿದೆ, ಅಷ್ಟೊಂದು ಸ- ಕಾನೂನಿನ ಬಗ್ಗೆ ಗೊತ್ತಿಲ್ಲ ನಿಮಗೆ ಅಂತ.
ಅಲ್ಲ, ಕರ್ಮ ನಾವು ನಮ್ಮ ಅಡ್ವೊಕೇಟ್ ಕನ್ಸಲ್ಟ್ ಮಾಡಬೇಕಲ್ಲ.
ಅಂದ್ರೆ ನಿಮ್ಮ ಅಡ್ವೊಕೇಟ್ ದಾರಿ ತಪ್ಪಿಸಿದ್ರು ಹಂಗಾರೆ?
ಅಲ್ಲ, ಅಡ್ವೊಕೇಟ್ ರಾತ್ರಿ ಹತ್ತು ಗಂಟೆಯಲ್ಲಿ ಯಾರು ಅಡ್ವೊಕೇಟ್ಗೆ ಹೋಗ್ತಾರೆ? ರಾತ್ರಿ ಬೆಳಗ್ಗೆ ಕಳಿಸಿದ್ದೀವಿ, ಅವರು ಕೋರ್ಟ್ಗೆ ಅಪಿಯರ್ ಆಗಿದ್ದಾರೆ ಇವತ್ತು.
ಅಲ್ಲ, ಇವಾಗ ಕೋರ್ಟ್ ಕೋರ್ಟಿಗೆ ಮಾತಾಡಿ ನೋಡಿದಾರ?
ಸರ್, ಇವತ್ತು ವಿಚಾರಣೆ ವೇಳೆನೂ ಕೂಡ ಹೈಕೋರ್ಟ್ ಅದನ್ನೇ ಹೇಳಿರೋದು.
ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ನಾವು ನೋಟಿಸ್ ಸ್ವತಃ ಅಡ್ವೊಕೇಟ್ ಹೋಗಿ ನೋಟಿಸ್ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ.
ತ್ರೀ not ಕೊಟ್ಟಿದ್ದೀವಿ.
ಅಷ್ಟ್ರ ಮೇಲೂ ನೀವು ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂತದ್ದು ಸರಿಯಲ್ಲ. ಕೂಡಲೇ ಅವ್ರು ಯಾಕೆ ಅವ್ರ ಮೇಲೆ ಯಾಕೆ ನ್ಯಾಯ ನ್ಯಾಯನಿಂದನೇ ಕೇಸ್ ಹಾಕಬಾರ್ದು ಅನ್ನುವಂಥದ್ದು ಪ್ರಸ್ತಾಪ ಮಾಡಿದ್ದಾರೆ ಸರ್.
ಇಲ್ಲ ಇಲ್ಲ, ನಮ್ಮ ಅಡ್ವೊಕೇಟು ನಮ್ಮ ಅಡ್ವೊಕೇಟು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿಲ್ಲ. Ananth Subbarao president K S R T C staff and workers federation notice ಇದೆ, ಅವ ಸ್ಟ್ರೈಕ್ ಕರೆ ಕೊಟ್ಟಿಲ್ಲ ಈ ಜಂಟಿ ಕ್ರಿಯಾ ಸಮಿತಿಗೆ. ಇವಾಗ ಅವರೇನು ಹೇಳಿದ್ದಾರೆ, ಇಡೀ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು ನೆಕ್ಸ್ಟ್ ಕೋರ್ಟ್ ಪ್ರೊಸೀಡಿಂಗ್ಸನ್ನು ನಾವು ಅದರಲ್ಲಿ ಭಾಗವಹಿಸ್ತೀವಿ. ಮತ್ತು ಇವಾಗ ಸ್ಟ್ರೈಕನ್ನು ನಾವು ಸಸ್ಪೆಂಡ್ ಮಾಡಿದ್ದೀವಿ ಕೋರ್ಟ್ ಆರ್ಡರ್ ಮೇರೆಗೆ.
ಸರ್, ಈಗಂದ್ರೆ ಈಗ ಏಳನೇ ತಾರೀಕು ಮತ್ತೆ ಹಿಯರಿಂಗ್ ಇದೆ ಸರ್, ಅಲ್ಲಿ ತನಕ ಸ್ಟ್ರೈಕ್ ಮುಂದೂಡುತ್ತಾ ಅಥವಾ ಹೆಂಗೆ, ಅಥವಾ ಹಿಯರಿಂಗ್ ಮುಗಿದ್ಮೇಲೆ ಹೆಂಗೆ?
ಇಲ್ಲ ಇಲ್ಲ, ಸ್ಟ್ರೈಕ್ ಈಗಲೇ ಸ್ಟ್ರೈಕ್ ಸಸ್ಪೆಂಡ್ ಮಾಡಿದ್ದೀವಿ. ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಮಾತುಕತೆ ಕರಿಬೋದು, ಕೋರ್ಟೇ ಡೈರೆಕ್ಷನ್ ಕೊಡ್ಬೋದು. Since court has intervened, we wait for it. ಕಾಲು ಇಷ್ಟು ತಿಂಗಳೇ ಕಾದಿದ್ದೀವಿ, ಅದೇ ನಮ್ಮದೇನು ತಕರಾರಿಲ್ಲ.
ನಾವು ಕೈ ಬಿಟ್ಟಿದ್ವಿ, ಕೈ ಬಿಟ್ಟಿದ್ವಿ,
ಮುಷ್ಕರ ಕೈ ಬಿಟ್ಟಿಲ್ಲ,
ಮುಂದೂಡಿದ್ದೀವಿ, ಮುಂದೂಡಿದ್ದೀವಿ,
ಮುಂದೂಡಿದ್ದೀವಿ.
ಮುಂದೂಡಿದ್ದೀವಿ. ನೋಡಿ, ಇಲ್ಲಿದ್ದನ್ನು ಹಿಂಗೆ ಹಾಕಿದ್ದೀವಿ ಅಷ್ಟೇ, ಇದನ್ನು
ಮುಂದೂಡಿದ್ದೀವಿ,
ಡೇಟು
ಸರ್, ಏಳನೇ ತಾರೀಕು ನಂತರದಲ್ಲಿ ಮುಷ್ಕರ ಮಾಡ್ತೀರಾ?
ಇದು ತೆಗೆದಿಲ್ಲ.
ತೀರ್ಮಾನ.
ಅದು ನೋಡೋಣ ಮೇಡಮ್.
ಅದು ಕೋರ್ಟ್ ಡಿಸಿಷನ್ ಮೇಲೆ ಹೋಗುತ್ತೆ. ಸಪೋಸಿಂಗ್ ಮ್ಯಾ ಗೌರ್ಮೆಂಟ್ನವ್ರು ಕರೀತಾರೆ ಮಾತುಕತೆಗೆ, ಅದುವರೆಗೆ ನಾನೇನು ಹೇಳ್ತೇನೆ, ಗೌರ್ಮೆಂಟ್ಗೂ ಮ್ಯಾನೇಜ್ಮೆಂಟ್ಗೂ ಈ ಶಿಸ್ತಿನ ಕ್ರಮ ಅದು ಇದು ಕುಣಿದಾಡ್ತಿರಲಿಲ್ಲ, ಸ್ವಲ್ಪ ನಿಲ್ಲಿಸಿ ಯಾವುದಕ್ಕೂ ಕೈ ಹಾಕಬೇಡಿ. ನೀವು ಹಂಗೆ ಕೈ ಹಾಕಿದ್ರೆ ವಾತಾವರಣ ಮತ್ತೆ ಕಲುಷಿತ ಆಗುತ್ತೆ. ಇವಾಗ ಕೋರ್ಟ್ ಯಾತಕ್ಕೆ ನಾವು ಸಸ್ಪೆಂಡ್ ಮಾಡಿತ್ತು? ಒಂದು ವಾತಾವರಣ ಸೃಷ್ಟಿ ಮಾಡಲಿ ಮಾತುಕತೆಗೆ ಅಂತ ಮಾಡಿದೆ. ಆದ್ದರಿಂದ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ನಿಮ್ಮ ಸುತ್ತೋಲೆ ಗಿತ್ತೋಲೆ ಎಲ್ಲ ಬದಿಗೊತ್ತಿ ನಗುಮುಖದಲ್ಲಿ ನೆಗೋಸಿಯೇಷನ್ಗೆ ಬನ್ನಿ. ನಾವು ಕೇಳಿರೋದೇನು ಸಂಸ್ಥೆ ಮಾರುವಂಥ ಡಿಮಾಂಡ್ ಇರಲ್ಲ, ಆ ಡಿಮಾಂಡ್ ಈಡೇರಿಸಿ ಒಂದು ಕೈಗಾರಿಕಾ ಶಾಂತಿನ ನೆಲೆಸುವಂಗೆ ಮಾಡಿ ಅಂತ ಕೇಳ್ಕೊತೀವಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.